ಡಾಂಗೆಯವರು ಸಂಸ್ಥೆ ಕಟ್ಟಿದ್ದು ಅವರು ರಾಯಲ್ ಆಗಲಿಕ್ಕೆ ಅಲ್ಲ, ವಿದ್ಯಾರ್ಥಿಗಳನ್ನ ರಾಯಲ್ ಮಾಡಲಿಕ್ಕೆ ಸಂಸ್ಥೆ ಕಟ್ಟಿದ್ದಾರೆ. VS Mali. RM ಡಾಂಗೆಯವರು ಈ ರಾಯಲ್ ಸಂಸ್ಥೆ ಕಟ್ಟಿದ್ದು ಅವರು ರಾಯಲ್ ಆಗಲಿಕ್ಕೆ ಅಲ್ಲ, ವಿದ್ಯಾರ್ಥಿಗಳನ್ನ ರಾಯಲ್ ಮಾಡಲಿಕ್ಕೆ ಈ ಸಂಸ್ಥೆ ಹುಟ್ಟು ಹಾಕಿ ಶಿಕ್ಷಣ ನೀಡುತ್ತಿದ್ದಾರೆ. ಇಂತಹವರ ಕಾರ್ಯ ಶ್ಲಾಘನೀಯ ಎಂದು ಹಾರುಗೇರೆಯ ಕನ್ನಡ ನಿವೃತ್ತ ಉಪನ್ಯಾಸಕರಾದ VS Mali ಹೇಳಿದರು. ಬೆಳಗಾವಿ ಜಿಲ್ಲೆಯ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯ 18ನೆಯ ವಾರ್ಷಿಕ ಸ್ನೇಹ ಸಮ್ಮೇಳನದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಎಷ್ಟೇ ದುಡ್ಡು ಕೊಟ್ಟರೂ ಸಿಗಲಾರದಂತಹ ವಸ್ತು ಯಾವುದಾದರೂ ಇದ್ರೆ ಅದು ವಿದ್ಯೆ. ವಿದ್ಯೆಗೆ ಮಿಗಿಲಾದದ್ದು ಯಾವುದೂ ಅಲ್ಲ. ಅಥಣಿಯ RM ಡಾಂಗೆಯವರು ಒಳ್ಳೆಯ ಶಿಕ್ಷಣ ಸಂಸ್ಥೆ ನಿರ್ಮಾಣ ಮಾಡಿ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಯಾವುದೇ ಒಂದು ಪ್ರಚಾರ ಗಿಟ್ಟಿಸಿಕೊಳ್ಳಲಾರದೆ ಎಷ್ಟು ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ದಾರೆ. ಇಂತಹ ಶಿಕ್ಷಣ ಪ್ರೇಮಿಗಳ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಎಲ್ಲಾ ಪಾಲಕರು, ವಿದ್ಯಾರ್ಥಿಗಳು ಈ ಶಿಕ್ಷಣ ಸಂಸ್ಥೆಯ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಅನ್ನುವಂಥದ್ದು ಒಂದ್ ಮಾತು ನಂಗೆ ನೆನಪಾಗ್ತದೆ. ರಾಯಲ್ ಅಂದ್ರೆ ಬಹುತೇಕ ಮನುಷ್ಯ ದುಡ್ಡು ಬಂದ್ಮೇಲೆ ರಾಯಲ್ ಪ್ಯಾಲೇಸ್ ಕಟ್ತಾನೆ. ರಾಯಲ್ ಪ್ಯಾಲೇಸ್ ಕಟ್ಟೋರು ಬಹಳ ಜನ ಅದಾರ, ರಾಯಲ್ ಸ್ಕೂಲ್ ಕಟ್ಟೋರು ಕೆಲವ ಜನ ಅದಾರ, ಬಹಳ ಜನ ಕಟ್ಟೋದು. ಬಹುತೇಕ ನೀವು ನೋಡಿರೋ ಗೊತ್ತಿಲ್ಲ, ಅವ್ರ ಕಿಸೆ ಖಾಲಿ ಇದ್ದಾಗ ನಾ ನೋಡಿ, ಖಾಲಿ ಕಿಸೆ ತುಂಬಿದ ಮೇಲೂ ನೋಡಿ, ಕಿಸೆ ಖಾಲಿ ಇದ್ದಾಗ ನೋಡಿ, ಖಾಲಿ ಕಿಸೆ ತುಂಬಿದ ಮ್ಯಾಗೂ ನೋಡಿ, ಕಿಸೆ ತುಂಬಿದ ಮೇಲೆ ಆ ಎಕ್ಸೆಸ್ ಆಗಿರುವಂತ ದುಡ್ಡನ್ನ ವೈಭವ ಸ್ವಂತಕ್ಕೆ ಬಳಸಲಾರದೆ ಈ ಸಮಾಜದ ಮಕ್ಕಳಿಗಾಗಿ ಕೊಟ್ಟರಲ್ಲ, ಅದಕ್ಕೆ ಜೋರಾದಂತ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದನೆ ಸಲ್ಲಿಸ್ತೇನೆ. ಅವ್ರನ್ನ ಯಾಕ ನಾನು ಅಪ್ರಿಸಿಯೇಟ್ ಮಾಡ್ತೀನಿ ಅಂತಂದ್ರೆ, ನನ್ನಂತ ಕಲ್ತಾವ, MA ಓದಿದವ, ಏನು MLA ಇದ್ದಾವ, ಸಾಲಿ ತೆಗಿದ್ದ, ಏನು ಓದದೆ ಒಬ್ಬ ಸಾಮಾನ್ಯ ಮನುಷ್ಯ ಇಡೀ ಅಥಣಿ ಪಟ್ಟಣ ನೋಡುವಂತ ಒಂದು ಶಿಕ್ಷಣ ಸಂಸ್ಥೆ ಕಟ್ಟುತ್ತಾರಲ್ಲ, ಅದು ಅವರ ಜೀವನದ ಬಹುದೊಡ್ಡ ಸಾಧನೆ. ಅದಕ್ಕೆ ಮತ್ತೊಮ್ಮೆ ಅವರನ್ನ ಅಭಿನಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ
PSI Girimallappa Uppar ಮಾತನಾಡಿ, ಪಾಲಕರು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ನೀಡುವುದರ ಜೊತೆಗೆ ಸಂಸ್ಕಾರ ನೀಡಿ ಎಂದು ಪಾಲಕರಿಗೆ ಕಿವಿಮಾತು ಹೇಳಿದರು.
ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳನ್ನ ನೀವು ಶಿಕ್ಷಣ ಕೊಡ್ತಾ ಇದ್ರಲ್ಲ, ಈ ಮಕ್ಕಳಿಗೆ ಶಿಕ್ಷಣ ಜೊತೆಗೆ ನಿಮ್ಮದೇ ಆದಂತ ಸಂಸ್ಕಾರವನ್ನು ಕೊಡ್ಲಿಕ್ಕೆ ನೀವು ಹೆಚ್ಚಿನ ಮಹತ್ವವನ್ನು ಒತ್ತನ್ನು ಕೊಡಿ ಅಂತ ಹೇಳಿಕ್ಕೆ ಈ ವೇದಿಕೆ ಮೂಲಕ ನಾನು ಬಯಸ್ತೀನಿ. ಯಾಕಂದ್ರೆ ಬರೇ ಕೇವಲ ಶಿಕ್ಷಣ, ಶಿಕ್ಷಣ, ಶಿಕ್ಷಣ ಅಂತ ಬೆನ್ನು ಹತ್ತಿದ್ರೆ ನಿಮ್ಮ ವಿದ್ಯಾರ್ಥಿಗಳು ಶಿಕ್ಷಣದಲ್ಲಿ ಬರೀ ಉತ್ತಮವನ್ನು ಪಡೆದುಕೊಳ್ಳಿಕ್ಕೆ ಮಾತ್ರ ಸಾಧ್ಯ, ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಅವ್ರು ಏನಾಗ್ತಾರೆ?
ರಾಯಲ್ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಆರ್.ಎಂ. ಡಾಂಗೆ ಮಾತನಾಡಿ, ನಾನು ಶಿಕ್ಷಣ ಸಂಸ್ಥೆ ಕಟ್ಟಿದ್ದು ಶ್ರೀಮಂತನಾಗಲಿಕ್ಕೆ ಅಲ್ಲ, ಎಲ್ಲ ಶ್ರೀಮಂತಿಕೆಗೆ ಮಿಗಿಲಾದದ್ದು ಅದು ವಿದ್ಯೆ. ಇದನ್ನ ಗಮನದಲ್ಲಿಟ್ಟುಕೊಂಡು ತಾಲೂಕಿನ ಬಡ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸುವ ನಿಟ್ಟಿನಲ್ಲಿ ಈ ರಾಯಲ್ ಶಿಕ್ಷಣ ಸಂಸ್ಥೆ ಹುಟ್ಟು ಹಾಕಿ ಸ್ವಾರ್ಥ ಮನೋಭಾವ ಬಿಟ್ಟು ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಯೇ ನನ್ನ ಗುರಿ. ಎಲ್ಲ ಪಾಲಕರು ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡಿ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿದಾಗ ಮಾತ್ರ ಬದುಕು ಸಾರ್ಥಕವಾಗುತ್ತದೆ. ನಾನು ಶಿಕ್ಷಣ ಸಂಸ್ಥೆ ಹುಟ್ಟು ಹಾಕಿದ್ದು ಉದ್ದೇಶ ಒಂದೇ, ತಾಲೂಕಿನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಈ ಸಂಸ್ಥೆ ಸ್ಥಾಪಿಸಲಾಗಿದೆ. ಇದರ ಸದುಪಯೋಗವನ್ನ ಎಲ್ಲರೂ ಪಡೆದುಕೊಳ್ಳಿ ಎಂದರು.
ಹಾಗೂ ನಿಮ್ಮ ಎಲ್ಲ ಶಿಕ್ಷಕರಿಗೆ ಮಕ್ಕಳಿಗೆ ಬರೆದುಬಿಟ್ಟಿದ್ದೇನೆ. ಬರುವ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಾಲೆಯ ಹಿಂದುಗಡೆ ಇರುವ ನಮ್ಮ ಗೋಡೌನ್ ಒಂದು ಸುಂದರವಾದ ಆಟದ ಮೈದಾನವಾಗಿ ಮಾಡಿಕೊಡ್ತೇನೆ ಅಂತ ನಿಮ್ಗೆ ಹೇಳ್ತೇನೆ. Volleyball, badminton, tennis, table tennis ಕೂಡ ಸಿದ್ಧಪಡಿ ಮಾಡಿಕೊಡುತ್ತೇವೆ. ಇಂದು ಈ ಸುಂದರವಾದ ವೇದಿಕೆ ಮೇಲೆ ನನ್ನ ಮಕ್ಕಳು ಡ್ಯಾನ್ಸ್ ಆಟಗಳನ್ನು ಮಾಡಿ ನಮ್ಮನ್ನೆಲ್ಲ ರಂಜಿಸಿದ್ದಾರೆ. ಇದಕ್ಕಾಗಿ ನಮ್ಮ ಸೋಷಿಯಲ್ ಮೀಡಿಯಾ ಹಿಂದೆ ಬಿದ್ದಿದ್ದಾರೆ. ಆ ಮೊಬೈಲ್ ಸತಿಯಿಲ್ಲದೆ ನಮ್ಮ ಮಕ್ಕಳನ್ನು ಮಾನಸಿಕವಾಗಿ ಬೇಟೆ ಮಾಡುತ್ತದೆ. ನಮ್ಮ ಮಕ್ಕಳು ಕಲಿಕೆ ಕಡೆಗೆ, ವಿದ್ಯಾಭ್ಯಾಸ ಕಡೆಗೆ ಗಮನ ನೀಡುತ್ತಾ ಇಲ್ಲ. ನಮ್ಮ ಮಾಲಿಕ್ ಅವರು ಹೇಳಿದರು, ಮೊಬೈಲ್ ಬಗ್ಗೆ ನಾನು ಬಹಳ ಹೇಳ್ಬೇಕಂತ ಹೇಳಿದೆ. ಅವರು ಹೇಳಿದ್ರು, ಮೊಬೈಲ್ ನೋಡ್ಬೇಡ್ರಿ, ನೀವು ಟಿವಿ ನೋಡ್ಬೇಡ್ರಿ, ಯಾವ ಮಕ್ಕಳು ಮೊಬೈಲ್ ನೋಡುದಿಲ್ಲ, ಟಿವಿ ನೋಡುದು ಅಂತ ಹೇಳಿದ್ರು. ಅದು ಬಹಳ
ನಂತರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 100ಕ್ಕೆ 100 ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಹಾಗೂ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷೆ ಶ್ರೀಮತಿ ಟಿ.ಆರ್. ಡಾಂಗೆ, ಕಾರ್ಯದರ್ಶಿ ಶ್ರೀಮತಿ ಸಾಲಿಯಾ ಶಿರಗಾಂವ್ಕರ್, ಮಾರ್ಗದರ್ಶಕರಾದ ಎಂಡಿ ಜಹಾಂಗೀರ್, ಆಡಳಿತಾಧಿಕಾರಿಗಳಾದ ಎಎಚ್ ಮುಲ್ಲಾ, ಹೈಸ್ಕೂಲ್ ವಿಭಾಗದ ಮುಖ್ಯ ಗುರುಗಳಾದ ಸುರೇಶ್ ಬುರ್ಲಿ, ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಮಾತೆಯವರಾದ ಶ್ರೀಮತಿ ಆಸಿಯಾ ಪಟೇಲ್ ಹಾಗೂ ರಿಹಾನ್ ಡಾಂಗೆ, ರಾಯಲ್ ಶಿಕ್ಷಣ ಸಂಸ್ಥೆಯ ಎಲ್ಲಾ ಶಿಕ್ಷಕರು, ಸಿಬ್ಬಂದಿ ವರ್ಗ, ಪಾಲಕರು, ವಿದ್ಯಾರ್ಥಿಗಳು ಅನೇಕರು ಉಪಸ್ಥಿತರಿದ್ದರು. ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸತೀಶ್ ಕೋಳಿ, News Fast Kannada, Chikkodi.